ಕನ್ನಡ ಅತ್ಯಂತ ಮಧುರವಾದ, ಪ್ರಾಚೀನ, ಅಮೂಲ್ಯವಾದ, ಅಪ್ರತಿಮ ಭಾಷೆಯಾಗಿದೆ ಎಂದು ಸೆಕ್ರೆಡ್ ಹಾರ್ಟ್ ಚರ್ಚ್ನ ಫಾದರ್ ಸ್ಟಾನಿ ಡಿಸೋಜಾ ಬಣ್ಣಿಸಿದರು. ಇಂದು ನಗರದ ಎಲ್ಲೆಲ್ಲ ರಸ್ತೆಯ ಗೌರವ ಲಾಡ್ಜ್ ಮುಂಭಾಗದಲ್ಲಿ ಸ್ನೇಹಮಯಿ ಯುವಕರ ಸಂಘ ನಡೆಸಿದ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದರು. ಇನ್ನು ಕನ್ನಡ ಅತ್ಯಂತ ಅಮೂಲ್ಯವಾದ, ಗಮನ ಸೆಳೆಯುವ ಭಾಷೆಯಾಗಿದೆ. ದೇಶಕ್ಕೆ ರಾಷ್ಟ್ರಕವಿ Kuvempu, V Kru Gokak, Masti Venkatesha Iyengar, Girish Karnad, Shivaram Karanth, you are Ananthamurthy, Chandrashekhar Kambara, Da Ra Bendre Ankapeetha ಪ್ರಶಸ್ತಿ ಲಭಿಸಿದೆ. ಇನ್ನು ನೂರಾರು ಸಾಹಿತಿಗಳು ವಿಶ್ವದ ಗಮನ ಸೆಳೆದಿದ್ದಾರೆ. ಇನ್ನು ನಾನು ಕೂಡ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಹಲವಾರು ಕತೆ ಕವನಗಳನ್ನ ಬರೆದಿದ್ದೇನೆ ಎಂದು ಕನ್ನಡದ ಅಭಿಮಾನವನ್ನ ವ್ಯಕ್ತಪಡಿಸಿದ್ರು.
ಆತ್ಮೀಯರೇ, ಇವತ್ತು ಖಂಡಿತವಾಗಿ ಒಂದು ವಿಶೇಷ ದಿನ, ಶುಭ ದಿನ. ಕನ್ನಡ ತಾಯಿಯ ತಾಯಿಯನ್ನು ವಿಶೇಷ ರೀತಿಯಲ್ಲಿ ಕೊಂಡಾಡುವಂತಹ ಶುಭ ದಿನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಕನ್ನಡವೇ ತಾಯಿನಾಡು, ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನ ನಿನಗಿರಲಿ ಎನ್ನುವಂತಹ ಕವಿತೆ ಕೂಡ ಇದೆ. ಎಲ್ಲೇ ಇರು, ಹೇಗೇ ಇರು, ನೀನು ಎಂದೆಂದಿಗೂ ಕನ್ನಡಿಗನಾಗಿರು ಎನ್ನುವಂತಹ ಮಾತು ಕೂಡ ಇದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವಂತಹ ಮಾತು ಕೂಡ ಇದೆ. ಕನ್ನಡ ಭಾಷೆ ಅಪ್ರತಿಮ ಭಾಷೆ, ಅಮೂಲ್ಯವಾದಂತಹ ಭಾಷೆ. ಈ ಭಾಷೆಯ ಉಚ್ಚಾರಣೆ, ಈ ಭಾಷೆಯ ಮಧುರ ಭಾವ ಅನನ್ಯ. ನಾ ಖಂಡಿತವಾಗಿಯೂ ಈ ನಾವು ಪುಣ್ಯವಂತರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಭಾ ಇಂತಹ ಕನ್ನಡ ಭಾಷೆಯ ಮಕ್ಕಳು ನಾವು ಎನ್ನುವುದು ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಯಾಕಂತಂದರೆ ಕನ್ನಡದಲ್ಲಿ ಅಂತಹ ಒಂದು ಮಾಧುರ್ಯ ಇದೆ, ಕನ್ನಡದಲ್ಲಿ ಅದಂತ ಅದಮ್ಯ ಚೇತನ ಇದೆ. ಕನ್ನಡ ನಮ್ಮನ್ನು ವಿಶೇಷ ರೀತಿಯಲ್ಲಿ ಕೊಂಡೊಯ್ಯುವಂತಹ ಭಾಷೆ. ಆದ್ದರಿಂದ ನಾನಂತೂ ಕನ್ನಡ ಕನ್ನಡ ಭಾಷೆಗೆ ಶರಣಾಗತಿ. ಯಾಕಂತಂದರೆ ನಾನು ಚಿಕ್ಕಂದಿನಿಂದಲೇ ಕನ್ನಡದ ಪರಿಸರದಲ್ಲೇ ಬೆಳೆದವನು. ಆ ಕನ್ನಡ ಅಲ್ಲಿ ಕನ್ನಡ ಮಾಡ್ತಾ ಇದ್ದಾರೆ ಈ ಸಂಘದ ಮುಖಾಂತರ. ಜೊತೆಗೆ ಅವರ ಜೊತೆಗೆ ಶ್ರೀ ವಿಜಯ್ ಕುಮಾರ್ ಹಾಗೂ ಇತರರ ಸಂಗಡಿಗರೆಲ್ಲರೂ ಕೂಡ, ವೆಂಕಟೇಶ್ವರವರು, ಸುನೀಲ್, ಶ್ಯಾಮ್, ಮಹಮ್ಮದ್ ಇವರೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಗಣೇಶ್.
ಸುನೀಲ್,
ಭಾಗವಹಿಸಿ ಧ್ವಜಾರೋಹಣ ಮಾಡಿ.
ಶಿವಮೊಗ್ಗ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇದು ಇಪ್ಪತ್ನಾಲ್ಕನೇ ವರ್ಷ ಟ್ಯಾಂಕ್ ಕುಡಿಯೋ ನೀರಿನ ಟ್ಯಾಂಕ್ ಕಟ್ಟಿ ಸ್ನೇಹಮಯಿ ಸಂಘದ್ದು. ಅದು ನಮ್ಮ ನೆಚ್ಚಿನ ನಾಯಕರು ಬಂಗಾರಪ್ಪನವರು ಕರೆಸಿ ಈ ಉದ್ಘಾಟನೆ ಮಾಡಿ ಇಪ್ಪತ್ನಾಲ್ಕು ವರ್ಷ ಸಬ ಕಂಟಿನ್ಯೂ ಸತತವಾಗಿ ಈ ಇಪ್ಪತ್ನಾಲ್ಕು ವರ್ಷ ರಾಜ್ಯೋತ್ಸವ ಮಾಡ್ತಾಯಿದ್ದೀವಿ. ಹಾಗೂ ಸಾಧ ಸಾಧಕರಿಗೆ ಹಾಗೂ ಸನ್ಮಾನ ಮಾಡಿ ಇವತ್ತು ಒಳ್ಳೊಳ್ಳೆ ಕಾರ್ಯಗಳು, ಬ್ಲಡ್ ಡೊನೇಟ್ ಇರ್ಬೋದು, ಮಕ್ಕಳಿಗೆ ಬ- ಬಟ್ಟೆ, ಪುಸ್ತಕ ಇರ್ಬೋದು, ಈ ರೀತಿ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮುಂದಿನ ವರ್ಷ ಇಪ್ಪತ್ತೈದನೇ ವರ್ಷ ಆಗುತ್ತೆ ಇದು ಟ್ಯಾಂಕ್ ಕಟ್ಟಿ. ಇಪ್ಪತ್ತೈದನೇ ವರ್ಷಕ್ಕೆ ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಈ- ಈ ಈ- ಈ ಬಾರಿ ಈ ಬಾರಿ ಫಾದರಿಂದ ಫ್ಲಾಗ್ ಉದ್ಘಾಟನೆ ಮಾಡಿಸಿ, ನಾವು ಧ್ವಜಾರೋಹಣ ಮಾಡಿಸಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಜೈ ಹಿಂದ್, ಜೈ ಕರ್ನಾಟಕ.
ಎಪ್ಪತ್ತನೇ ವರ್ಷದ ವತಿಯಿಂದ ಈಗಾಗಲೇ ನಾವು ಸುಮಾರು ಇಪ್ಪತ್ತ್ನಾಲ್ಕು ವರ್ಷಗಳ ನಿರಂತರವಾಗಿ ರಾಜ್ಯ ಮಟ್ಟದ ಕ್ರೀಡಾಕೂಟ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಮೆಗನ್ ಹಾಸ್ಪಿಟ್ಲಲ್ಲಿ ಕಾರ್ಯಕ್ರಮಗಳು, ಈ ರೀತಿ ಹತ್ತು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಚಿನ್ನಪ್ಪನವರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಬಂದಿದ್ದೀವಿ. ಹಾಗೆ ವಿಶೇಷವಾಗಿ ಸಾಧನೆ ಮಾಡಿದಂತಹ ಅವರಿಗೆಲ್ಲರಿಗೂ ಗೌರವ ಸಮರ್ಪಣೆ ಮಾಡೋಂಥದ್ದು, ಅವ್ರನ್ನ ಗುರುತಿಸೋಂಥದ್ದು, ಈ ರೀತಿ ಕೆಲಸಗಳನ್ನ ಮಾಡ್ತಿದ್ದಾರೆ. ಬರೋಂಥ ಬರೋ ವರ್ಷದಲ್ಲಿ ಇಪ್ಪತ್ತೈದನೇ ವರ್ಷ ಈ ಒಂದು ಕುಡಿಯೋ ನೀರಿನ ಟ್ಯಾಂಕ್ ಇದಕ್ಕಾಗ್ತಾ ಇದೆ. ಹಾಗಾಗಿ ಅಲ್ಲಿ ಸಹ ಭಾಳ ವಿಶೇಷವಾದ ಕಾರ್ಯಕ್ರಮ ಮುಂದಿನ ವರ್ಷ ಹಮ್ಮಿಕೊಂಡಿದೆ. ಇವತ್ತು ಬೆಳಗ್ಗೆ ಫಾದರ್ ಸ್ಟ್ಯಾನಿ ಡಿಸೋಜ ಅವರು ಬಂದು ಧ್ವಜಾರೋಹಣ ಮಾಡಿದ್ದಾರೆ. ನಂತರ ಪಟಾಕಿ ಸಿಡಿಸೋದಿರ್ಬೋದು, ಸಿಹಿ ಹಂಚೋದಿರ್ಬೋದು, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಸಾಧನೆ ಮಾಡಿದಂತಹ ಸಾಕಷ್ಟು ಜನ ವಿದ್ಯಾರ್ಥಿಗಳು ಮತ್ತು ಅವರ ಎಲ್ಲ ಸಾಧಕರಿಗೆ ಇವತ್ತು ನಮ್ಮ ಇದರಿಂದ ಸನ್ಮಾನ ಮಾಡಿದ್ದೀವಿ ಸ್ನೇಹಮಯಿ ಸಂಘದಿಂದ. ಎಲ್ಲ ಸ್ನೇಹಿತರು ಒಟ್ಟುಗೂಡಿ ಇವತ್ತು ಕನ್ನಡ ರಾಜ್ಯೋತ್ಸವದಿಂದ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಓ ನನ್ನ ಕನ್ನಡ ನುಡಿಯೇ ನೀನೆಷ್ಟು ಚೆಂದ, ಎಷ್ಟು ಗೀಚಿದರೂ ಆಗುವೆ ನೀ ಶ್ರೀಗಂಧ. ಹಾಗೆ ಕನ್ನಡ ಭಾಷೆಗೆ ಮೂರು ಸಾವಿರ ವರ್ಷಗಳ ಒಂದು ಇತಿಹಾಸ ಇದೆ. ಅನ್ನ ಭಾಷೆಯನ್ನು ಪ್ರೀತಿಸೋಣ, ಗೌರವಿಸೋಣ. ನಮ್ಮ ಭಾಷೆಯನ್ನು ನಾವು ನಮ್ಮ ಕನ್ನಡದ ಮನಸ್ಸುಗಳ ಜೊತೆಗೆ ಮನೆ ಮನಗಳಲ್ಲಿ ಕನ್ನಡ ಭಾಷೆಯನ್ನು ಹಂಚೋದ್ರ ಮುಖಾಂತರ ಕನ್ನಡ ರಾಜ್ಯೋತ್ಸವ ದಿನ ಅಂದು ಮಾತ್ರ ಕನ್ನಡವನ್ನು ಆಚರಣೆ ಮಾಡೋದಲ್ಲ, ನಿರಂತರವಾಗಿ ಕನ್ನಡ ನಮ್ಮ ಹಾಸುಹೊಕ್ಕಾಗಬೇಕು ಅಂತ ಹೇಳ್ತಾ ಕರ್ನಾಟಕದಲ್ಲಿ
ನಮ್ಮ ಶಿವಮೊಗ್ಗ ಟಿ ವಿ ಚಾನಲ್ನ ಸಮಸ್ತ ವೀಕ್ಷಕರಿಗೂ ಹಾಗೂ ಕರ್ನಾಟಕದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಹಿಂದೆ ಕನ್ನಡ ರಾಜ್ಯೋತ್ಸವ ಶಿವಮೊಗ್ಗದಲ್ಲಿ ದುರ್ಗಿಗುಡಿ ಹಾಗೂ ಕೆಲವೇ ಕೆಲವು ಕಡೆ ಎರಡು ಮೂರು ಕಡೆ ಮಾತ್ರ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಮೂವತ್ತು ವರ್ಷಗಳ ಇಪ್ಪತ್ತ ನಾಲ್ಕು ವರ್ಷಗಳ ಕೆಳಗೆ ಚಿನ್ನಪ್ಪನವರು ಇಲ್ಲಿ ರಾಜ್ಯೋತ್ಸವನ ಮಾಡುವುದನ್ನು ಪ್ರಾರಂಭ ಮಾಡಿದ್ರು. ಅವರು ಪ್ರಾರಂಭ ಮಾಡಿದ್ದೇ ಕನ್ನಡ ರಾಜ್ಯೋತ್ಸವವನ್ನು ಸಮಾಜ ಸೇವೆ ತೊಡಗಿಸುವ ಮೂಲಕ, ಅಂದರೆ ಕುಡಿಯುವ ನೀರಿನ ಟ್ಯಾಂಕನ್ನು ನಿರ್ಮಾಣ ಮಾಡುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ರು. ಬೇರೆ ಕಡೆ ಎಲ್ಲ ರಾಜ್ಯೋತ್ಸವದಲ್ಲಿ ಆರ್ಕೆಸ್ಟ್ರಾ ಮತ್ತೊಂದು ಮಗದೊಂದು ಕಾರ್ಯಕ್ರಮದಲ್ಲಿ ಮುಳುಗೋದ್ರೆ, ನಮ್ಮ ಸ್ನೇಹಮಯಿ ಸಂಘದ ಅಧ್ಯಕ್ಷರಾದ ಚಿನ್ನಪ್ಪನವರು ಹಲವಾರು ಸಮಾಜ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ ಈ ರಾಜ್ಯೋತ್ಸವದಲ್ಲಿ. ಉದಾಹರಣೆಗೆ ಪ್ರತಿ ರಾಜ್ಯೋತ್ಸವ ದಿನದಂದು ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಾಗಿರ್ಬೋದು, ಸಾಹಿತ್ಯ ಕ್ಷೇತ್ರದಲ್ಲಾಗಿರ್ಬೋದು, ಹಲವಾರು ಧಾರ್ಮಿಕ ಕ್ಷೇತ್ರದಲ್ಲಾಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ದುಡಿತಾ ಇರುವಂಥ ಮೂರು ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನ ಮಾಡುವಂತಹ ಕಾರ್ಯಕ್ರಮವನ್ನು ಸಹ ಪ್ರತಿ ವರ್ಷವೂ ಸಹ ಮಾಡ್.
ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಕನ್ನಡ ನಾಡಿನಲ್ಲಿ ನಮ್ಮದು ವ್ಯವಹಾರ ವ್ಯಾಪಾರ, ಕನ್ನಡ ನಾಡಿನಲ್ಲಿರ್ತಕ್ಕಂಥ ಈ ಒಂದು ಈ ತುಂಗೆಯ ನೀರನ್ನು ಕುಡಿದ್ರೆ ಈ ದೇಶದಲ್ಲಿ ಎಲ್ಲಿ ಬೇಕಾದ್ರೆ ಬದುಕ್ಬೋದು, ಕನ್ನಡ ನಾಡಿನಲ್ಲಿ ಅದರಲ್ಲೂ ಶಿವಮೊಗ್ಗದಲ್ಲಿ ವ್ಯವಹಾರಗಳನ್ನು ಮಾಡಿದರೆ ಈ ದೇಶದಲ್ಲಿ ಎಲ್ಲಿ ಬೇಕಾದ್ರೆ ಬದುಕ್ಬೋದು ಅಂತಕ್ಕಂಥ ಒಂದು ಸಂದೇಶನೂ ಕೂಡ ಈ ಗಾರ್ಡನ್ ಏರಿಯಾ ಕೊಟ್ಟಿರ್ತಕ್ಕಂಥದ್ದು. ಒಂದು ಸಮಯದಲ್ಲಿ ಗಾರ್ಡನ್ ಏರಿಯಾ ಅಂತ ಹೇಳಿದ್ರೆ ಇಲ್ಲಿ ಸಂಪೂರ್ಣ ಈ ಒಂದು ಹೂವು, ಹಣ್ಣು ಮತ್ತು ಅಂತ ಫಲವತ್ತಾಗಿರ್ತಕ್ಕಂಥ ಜಾಗ ಅಂತಕ್ಕಂಥದ್ದು ಎಲ್ಲರೂ ಕೂಡ ಗೊತ್ತಿತ್ತು. ಆದರೆ ಕಾಲಕ್ರಮೇಣ ಇಂಡಸ್ಟ್ರಿ ಬಂದು, ಇಲ್ಲಿ ಬೇಕಾದಷ್ಟು ಅಂಗಡಿಗಳು ಬಂದು, ಹೋಟೆಲ್ಗಳು ಬಂದು, ಇದ್ರ ಪಕ್ಕದಲ್ಲೇ ಹೋದರೆ ಭಾಳಷ್ಟು ಹಾಸ್ಪಿಟ್ಲ್ಗಳು ಬಂದಿರತಕ್ಕಂಥದ್ದು. ಈ ಒಂದು ಕನ್ನಡದ ಅಭಿಮಾನ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವರ್ಷ ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಗೆ ಮೂರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕರ್ನಾಟಕದ ಸರ್ಕಾರಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ.